ಅದರಿಂದ ನಮ್ಮ ಮುಂದೆ ನೀೇನು ಮನವಿನೇ ಕೊಡದೆ ಪ್ರಧಾನಮಂತ್ರಿಗಳ ಮುಂದೆ ಇವ್ರಿಗೋಗಿ ಮಾತಾಡೋ ಶಕ್ತಿ ಇದೆಯಾ ಅಂತ ಅಂದ್ಬಿಟ್ಟು ಕೇಳಿದಿರಲ್ಲ ಹೌದಪ್ಪ ಶಕ್ತಿ ಇದ್ದಿದ್ದಕ್ಕೇನೆ ಇವತ್ತು ಆಂಧ್ರ ಪ್ರದೇಶದಲ್ಲಿ ವಿಶಾಖಪಟ್ಟಣ ಮೊನ್ನೆ ಎರಡೂವರೆ ಗಂಟೆ ಏರ್ಪೋರ್ಟಿಂದ ಕಾರ್ಖಾನೆವರೆಗೆ ಮೆರವಣಿಗೆ ಮಾಡಿದ್ರು ಮೆರವಣಿಗೆ ಮಾಡಿದ್ರು ಅಲ್ಲಿ ಜನ ತೋರಿಸಿದಂಥ ಪ್ರೀತಿ ಯಾತಿಗೆ ತೋರಿಸಿದ್ರು ಆ ಕಾರ್ಖಾನೆ ಮುಗೀತು ಇನ್ನು ಸಾಧ್ಯವೇ ಇಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ಬಂದು ಒಂದು ಹಿಸ್ಟಾರಿಕಲ್ ಡಿಸಿಷನ್ನ ತಗೋಬೇಕಾದ್ರೆ ಕನ್ನಡಿಗರು ನಾನು ಕೊಟ್ಟ ಶಕ್ತಿನೇ ಉಪಯೋಗ ಮಾಡಿದ್ದೀನಲ್ಲಿ ಭದ್ರಾವತಿ ಈ ಸರ್ಕಾರ ಎಷ್ಟು ಮಟ್ಟಿಗೆ ನನಗೆ ಬೆಂಬಲ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಕರ್ನಾಟಕ ರಾಜ್ಯದಲ್ಲಿ ವಿಶ್ವೇಶ್ವರನ ಹೆಸರಿನಲ್ಲಿ ಅರಸರ ಕಾಲದಲ್ಲಿ ಮಾಡಿರೋದು ಮೈಸೂರು ಅರಸರ ಕಾಲದಲ್ಲಿ ಆ ಕಾರ್ಖಾನೆಗೂ ಇವತ್ತು ಜೀವ ಕೊಡ್ತಕ್ಕಂಥದ್ದಿಕ್ಕೆ ಈಗಾಗಲೇ ಪ್ರೋಸೆಸ್ ಪ್ರಾರಂಭ ಮಾಡಿದ್ದೀನಿ ಮೊನ್ನೆ ಜಾರ್ಖಂಡ್ಗೆ ಹೋಗಿದ್ದೆ ಎರಡು ದಿನ ಜಾರ್ಖಂಡ್ನಲ್ಲಿ ಅಲ್ಲಿಯ ಒಂದು ರಿವ್ಯೂ ಮೀಟಿಂಗ್ ಮಾಡಿದೆ ಅಲ್ಲಿ ಬರೋಕೋ ಸ್ಟೀಲ್ ಪ್ಲಾಂಟ್ಗೆ ಸಾರಿ ಸ್ಟೀಲ್ ಪ್ಲಾಂಟ್ಗೆ ಇಪ್ಪತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ ಬೊಕಾರೋದಲ್ಲಿ ನೀವಿಲ್ಲಿ ನಮ್ಮನ್ನು ಯಾವ ಥರ ಉಪಯೋಗ ಮಾಡಿ ಕುಮಾರಸ್ವಾಮಿ ಕರ್ನಾಟಕಕ್ಕೆ ಬರ್ತಾನೆ ಅಂದ್ರೆ ಒಟ್ಟು ನಾವು ನಿಮಗೆ ನಿಮ್ಗೆ ಯಾವ ನೈತಿಕತೆ ಇಟ್ಕೊಂಡಿದ್ವಿ ಚರ್ಚೆ ಮಾಡಲಿಕ್ಕೆ ಅದರಿಂದ ಇಲಾಖಾವಾರು ಏನೇನು ಕೊಡಬೇಕು ಕೊಡ್ತಾರೆ ಇರ್ತಕ್ಕಂಥ ಪರಿಮಿತಿ ಒಳಗೆ ಅದರಿಂದ ನಾನು ಈ ರೀತಿಯ ಹೇಳಿಕೆಗಳಿಗೆ ಸೀಮಿತ ಮಾಡ್ಕೊಂಡು ಸಂಘರ್ಷ ಮಾಡ್ಕೊಂಡ್ರೆ ಏನು ಉಪಯೋಗ ಬರಲ್ಲ ಇದನ್ನು ಅವ್ರಿಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ ಸರ್